ನಮಸ್ಕಾರ, TV2ಗೆ ಸ್ವಾಗತ.
ಜಯನಗರ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡರ ಮಾತು. ಕಾಂಗ್ರೆಸ್ ಯುವ ಮುಖಂಡ ಸುನಾರ್ ಅವರು ಜಯನಗರ ಕ್ಷೇತ್ರದಲ್ಲಿ ಮಾತನಾಡಿದ್ದು ಹೀಗೆ. ಇಂದಿರಾ ಗಾಂಧಿ ಸರ್ಕಲ್ 30 ವರ್ಷಗಳ ಹಿಂದೆ ಈ ಸ್ಥಳಕ್ಕೆ ಇಂದಿರಾ ಗಾಂಧಿ ಸರ್ಕಲ್ ಎಂದು ಹೆಸರಿಡಲಾಗಿತ್ತು. ಆದರೆ ಅಲ್ಲಿ ಯಾವುದೇ ಪ್ರತಿಮೆ ಇರಲಿಲ್ಲ. ಪ್ರತಿಮೆ ಅನಾವರಣ ಪ್ರಯತ್ನ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರ ನೇತೃತ್ವದಲ್ಲಿ ಇಂದಿರಾ ಗಾಂಧಿಯವರ ಕಂಚಿನ ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ಸಹ ಆಗಮಿಸಿದ್ದರು. ಆದರೆ ತಾಂತ್ರಿಕ ದೋಷದಿಂದಾಗಿ ಪ್ರತಿಮೆ ಅನಾವರಣ ಕಾರ್ಯ ಆಗಲಿಲ್ಲ. ಅಭಿವೃದ್ಧಿ ಕುರಿತು ಆಕ್ರೋಶ. ಸೌಮ್ಯ ರೆಡ್ಡಿರವರು ಶಾಸಕರಾಗಿದ್ದಾಗ ಜಯನಗರ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿತ್ತು. ಆದರೆ ಈಗಿನ ಶಾಸಕ ರಾಮಮೂರ್ತಿರವರ ಅವಧಿಯಲ್ಲಿ ಜಯನಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ ಎಂದು ಕಾಂಗ್ರೆಸ್ ಯುವ ಮುಖಂಡ ಸುನಾರವರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಇಂದಿರಾ ಗಾಂಧಿ ಅವರ ಸ್ಮರಣ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ಬಂದ್ಬಿಟ್ಟು ನಾವು ಜಯನಗರ ಕ್ಷೇತ್ರದಲ್ಲಿ IG circle ಅಂತ ಏನು JP ನಗರ ವಾರ್ಡಲ್ಲಿ ಇತ್ತು, ಅಲ್ಲಿ ನಾವು ಇವತ್ತು ನಮ್ಮ ಇಂದಿರಾ ಗಾಂಧಿ ಅವ್ರಿಗೆ ನೆನ್ಸ್ಕೊಂಡು ಅವರ ಒಂದು ಕಂಚೆಯ ಪ್ರತಿಮೆ ಇಟ್ಕೊಂಡು ನಾವು ಒಂದು ಗೌರವ ಅವ್ರಿಗೆ, ಅವ್ರು ಮಾಡಿರೋ ಕೆಲ್ಸಕ್ಕೆ ನಾವು ನೆನ್ಸ್ಕೊಂಡು ಅವ್ರು ಮಾಡಿರೋ ಬಲಿದಾನಗಳಿಗೆ ನಾನು ಇವತ್ತು ಎಲ್ಲ ಅವ್ರಿಗೆ ಒಂದು ನೆನ್ಸ್ಕೊತಾ ಇದೀವಿ. ನಾನು ಒಂದ್ ಮಾತು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ನಾವಿವತ್ತು ಏನು ಸ್ವಾತಂತ್ರ್ಯ ನಾವು ನೋಡಿದೀವೋ, ನಾವು ಏನು ಒಳ್ಳೇದು ರೋಡು ಮ್ಯಾನುಫ್ಯಾಕ್ಚರಿಂಗ್ ಒಂದು ನಮ್ಮ ಭಾರತ ಒಂದು ಬೇರೆ ಲೆವೆಲ್ ಹೋಗಿದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಬಂದ್ಬಿಟ್ಟು ನಮ್ಮ ಇಂದಿರಾ ಗಾಂಧಿ ಅವರು. ಮತ್ತೆ ಅವ್ರ ಜೊತೆ ನಮ್ಮ ಕಾಂಗ್ರೆಸ್ ತುಂಬಾ ಪೀಳಿಗೆ ಐತೆ, ಎಲ್ಲ ಕಾಂಟ್ರಿಬ್ಯೂಷನ್ ತುಂಬಾ ಜಾಸ್ತಿ ಐತೆ. ಅದರಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಅಂತ ಹೇಳಿದ್ರೆ ನಮ್ಮ ಗಾಂಧಿ ಫ್ಯಾಮಿಲಿ ಅವ್ರದ್ದು ತುಂಬಾ ಜಾಸ್ತಿ ಬಲಿದಾನ ಐತೆ. ಅವ್ರು ಮಾಡಿರೋ ಕೆಲ್ಸಗಳು ಎಲ್ಲದಕ್ಕೂ ಮುಂದೆ ತಗೊಂಡಿರೋ, ಮತ್ತೆ ಎಲ್ಲರಿಗೂ ಒಂದೇ ಸಮಾನ ನೋಡ್ಕೊಂಡು ದಲಿತರಿಗೆ, ಹಿಂದುಳಿದವ್ರಿಗೆ ಎಲ್ಲಾರ್ಗು ಒಂದು ಸ್ಥಾನಮಾನ ಕೊಟ್ಟಿ ಎಲ್ಲಾರು ಒಗ್ಗಟ್ಟಾಗಿರ್ಬೇಕು ಅಂತ ತೋರ್ಸಿದ್ರೆ ನಮ್ಮ ಇಂದಿರಾ ಗಾಂಧಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ ಏನಂತ ಹೇಳಿದ್ರೆ, ಇವತ್ತು ನಾವ್ ಏನಾದ್ರೂ ಒಂದು ಉಪಯೋಗ ಆಗ್ತಾ ಇದೆ, ನಾವು ಒಂದು ಬೆನಿಫಿಟ್ ನಾವು ತಗೋತಾ ಇದೀವಿ ಅಂತ ಹೇಳಿದ್ರೆ ಅದ್ರ ಹಿಂದ್ಗಡೆ ಯಾರ್ದೋ ಒಂದು ಬಲಿದಾನ ಇರುತ್ತೆ, ಯಾರೋ ಒಂದು ಅವ್ರು ಪ್ರಾಣ ಕೊಟ್ಟಿರ್ತಾರೆ, ಅವ್ರು ರಕ್ತ ಕೊಟ್ಟಿರ್ತಾರೆ, ಅವ್ರು ಸ್ವೆಟ್ ಕೊಟ್ಟಿರ್ತಾರೆ. ಅದಕ್ಕೆಲ್ಲ ನಾವು ಯಾವಾಗ್ಲೂ ನಾವು ನೆನ್ಸ್ಕೋಬೇಕು. ಅದೇ ತರ ನಮ್ಮ ಮುಂದೆ ಬರೋ ಪೀಳಿಗೂ ನಾವು ಹೇಳ್ಕೊಡ್ಬೇಕು, ಈ ತರ ಬಲಿದಾನ ಏನು ಇರ್ಲಿಲ್ಲ ಭಾರತ, ಅಲ್ಲಿಂದ ಇಲ್ಲಿ ಬಂದಿದೆ, ಇದಕ್ಕೆಲ್ಲ ಅವ್ರ ಕಾರಣ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ DK Shivakumar ಸಾಹೇಬರು ಬರ್ತಿದ್ದಾರೆ.
ಅದೇ ತರ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರ ನೇತೃತ್ವದಲ್ಲಿ ಮತ್ತೆ ರಾಮಲಿಂಗ ರೆಡ್ಡಿ ಸಾಹೇಬ್ರ ನೇತೃತ್ವದಲ್ಲಿ ಈ ಪ್ರೋಗ್ರಾಮ್ ನಾವು ನಡೆಸ್ತಾ ಇದೀವಿ. ಎಲ್ಲಾ ಒಂದು ಒಳ್ಳೆ ಕೆಲ್ಸಕ್ಕೆ ಯಾರಾದ್ರೂ ಒಂದು ಹಿಂದೆ ಇರ್ಬೇಕಂತ ಹೇಳ್ತಾರೆ. ಇಲ್ಲಿ ನಮ್ ಜಯನಗರದಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಆಗ್ಬೇಕಂತ ಹೇಳಿದ್ರೆ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು ಮತ್ತೆ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರ ಆಶೀರ್ವಾದದಿಂದಾನೇ ಎಲ್ಲ ಒಳ್ಳೆ ಕಾರ್ಯಕ್ರಮ ನಡೀತೆ. ಏನೇ ಇಲ್ಲಿ ಒಂದು ನಾವು ಎಲ್ಲಾರು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿದ್ರೆ ಅವ್ರ ಆಶೀರ್ವಾದ ಎಲ್ಲಾರ್ಗು ಯಾವಾಗ್ಲೂ ನಮ್ಮ ಮೇಲೆ ಇರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.